ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಕ್ರಿಸ್ಮಸ್ಸಿಗೆ plum cake ಅಂತ ಮಾಡ್ತಾರಲ್ವ, ಈ ಸತ ನಾನು ಟ್ರೈ ಮಾಡೋಣ ಅಂತ plum cake ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ, ಒಂದು ಸತ ನೋಡಿ ಹೇಗೆ ಮಾಡಬೇಕು ಅಂತ. ಮುಕ್ಕಾಲು ಕಪ್ಪಿನಷ್ಟು ಆರೆಂಜ್ ಜ್ಯೂಸ್ ತೆಗೆದುಕೊಂಡಿದ್ದೀನಿ. ಇದಕ್ಕೆ ಇವಾಗ ಕಪ್ಪು ದ್ರಾಕ್ಷಿ ಹಾಕ್ಕೊಳ್ತಿದ್ದೀನಿ, ಹಾಗೆ ಕೂಡ ಬಿಳಿ ದ್ರಾಕ್ಷಿ ಹಾಕ್ಕೊಳ್ತಿದ್ದೀನಿ, ಒಂದು ಸ್ವಲ್ಪ ಬಾದಾಮಿ ಕೂಡ ಹಾಕ್ಕೊಳ್ತಾ ಇದ್ದೀನಿ, ಹಾಗೆ ಗೋಡಂಬಿ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆ ನೀವು ಬೇಕಾದ್ರೆ ಟೂಟಿ ಫ್ರೂಟಿ ಕೂಡ ಹಾಕ್ಕೊಳ್ಬೋದು. ಇವೆಲ್ಲ ಚೆನ್ನಾಗಿ ಒಂದು ಸತ ಮಿಕ್ಸ್ ಮಾಡಿ ಒಂದು ಗಂಟೆಯಾದ್ರು ನೆನೆಸಿಡಬೇಕು ಕನಿಷ್ಠ ಪಕ್ಷ ಅಂತಿದ್ರೆ, ಇಲ್ಲ ಓವರ್ ನೈಟ್ ರಾತ್ರಿ ಇಡೀ ನೆನೆಸಿಟ್ರೂ ಚೆನ್ನಾಗಿರುತ್ತೆ. ನೆಂದಮೇಲೆ ಈ ರೀತಿ ಆಗಬೇಕು. ಈಗ ಒಂದು ಪ್ಲೇಟಿಗೆ ಒಂದೂವರೆ ಕಪ್ಪಿನಷ್ಟು ಮೈದಾ ಹಾಕ್ಕೊಳ್ತಿದ್ದೀನಿ, ಹಾಗೆ ಒಂದು ಸ್ವಲ್ಪ ಶುಂಠಿ ಪುಡಿ ಹಾಕ್ಕೊಳ್ತಿದ್ದೀನಿ, ಹಾಗೆ ಚಕ್ಕೆ ಮತ್ತು ಲವಂಗ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ, ಹಾಗೆ ಒಂಚೂರು ಲೆಮನ್ ಮೇಲ್ಗಡೆ ಸಿಪ್ಪೆನ ಈ ಥರ ತುರಿದು ಹಾಕ್ಕೊಂಡ್ರೆ ಒಳ್ಳೆ ಘಮ ಇರುತ್ತೆ. ಆಮೇಲೆ ಇದಕ್ಕೆ ಒಂದು ಸ್ಪೂನಷ್ಟು ಬೇಕಿಂಗ್ ಪೌಡ್ರ್ ಹಾಕ್ಕೊಳ್ತಿದ್ದೀನಿ, ಅರ್ಧ ಚಮಚದಷ್ಟು ಬೇಕಿಂಗ್ ಸೋಡಾ ಹಾಕ್ಕೊಳ್ತಿದ್ದೀನಿ. ಇವನ್ನೆಲ್ಲ ಚೆನ್ನಾಗಿ ಒಂದು ಸತ ಮಿಕ್ಸ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇನ್ನೊಂದು ಪಾತ್ರೆಯಲ್ಲಿ ಇವಾಗ ಮುಕ್ಕಾಲು ಕಪ್ಪಿನಷ್ಟು ಸಕ್ಕರೆ ತೆಗೆದುಕೊಳ್ತಿದ್ದೀನಿ, ಹಾಗೆ ಅರ್ಧ ಕಪ್ಪಿನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸಕ್ಕರೆ ಚೆನ್ನಾಗಿ ಕರಗಿ ಹೋಗಬೇಕು, ಅಲ್ಲಿವರೆಗೂ ಮಿಕ್ಸ್ ಮಾಡ್ಕೊಳ್ಬೇಕು. ಇದಕ್ಕೆ ಇವಾಗ ಒಂದು ಕಪ್ಪಿನಷ್ಟು ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಇದನ್ನು ಕಲಿಸ್ಕೊಳ್ಬೇಕಾಗುತ್ತೆ. ಚೆನ್ನಾಗಿ ಇದು ಮೆಲ್ಟ್ ಆದಮೇಲೆ ಇದಕ್ಕೆ ಇವಾಗ ನಾವು ಮಾಡಿಟ್ಕೊಂಡಿರುವಂಥ ಹಿಟ್ಟನ್ನು ಹಾಕ್ಕೊಳ್ಬೇಕು. ಫಸ್ಟಿಗೆ ಒಂದು ಸ್ವಲ್ಪ ಪ್ರಮಾಣದಲ್ಲಿ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ತದನಂತರ ಸಂಪೂರ್ಣ ಹಾಕ್ಕೊಂಡು ಒಂಚೂರು ಗಂಟಿಲ್ಲದೆ ಇರೋ ಹಾಗೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಹಿಟ್ಟನ್ನು ಒಂದೇ ದಿಕ್ಕಿನಲ್ಲಿ ಚೆನ್ನಾಗಿ ಇದನ್ನು ಕಲಿಸ್ಕೊಳ್ಬೇಕು. ತದನಂತರ ಇದಕ್ಕೆ ನೆನೆಸಿಟ್ಕೊಂಡಿರುವಂಥ ಡ್ರೈ ಫ್ರೂಟ್ಸ್ಗಳನ್ನು ಹಾಕ್ಕೊಳ್ಬೇಕು. ಹಾಕ್ಕೊಂಡು ಚೆನ್ನಾಗಿ ಇದನ್ನು ಇವಾಗ ಮಿಕ್ಸ್ ಮಾಡ್ಕೊಳ್ಬೇಕು. ಒಲೆ ಮೇಲೆ ಒಂದು ಕಡಾಯಿ ಇಟ್ಟಿದ್ದೀನಿ, ಅದಕ್ಕೆ ಒಂಚೂರು ಉಪ್ಪು ಹಾಕಿ ಇದನ್ನು ಐದು ನಿಮಿಷ ಬಿಸಿ ಹಾಕಿಡಬೇಕು, ಜೋರು ಉರಿಯಲ್ಲೇ ಇಡಬೇಕಾಗತ್ತೆ. ಹಾಗೆ ಒಂದು ಪಾತ್ರೆಗೆ ಒಂದು ಚಮಚದಷ್ಟು ಎಣ್ಣೆ ಹಾಕ್ಕೊಳ್ತಿದ್ದೀನಿ. ಚೆನ್ನಾಗಿ ಇದನ್ನು ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡ್ಕೊಳ್ಬೇಕು. ಹಾಗೆ ಒಂಚೂರು ಹಿಟ್ಟು ಹಾಕ್ಕೊಂಡು ಇದನ್ನು ಹೀಗೆ ಟ್ಯಾಪ್ ಮಾಡಿಕೊಂಡ್ರೆ ಚೆನ್ನಾಗಿ ಎಲ್ಲ ಕಡೆಯೂ ಸ್ಪ್ರೆಡ್ ಆಗುತ್ತೆ. ಈ ಥರ ಹಿಟ್ಟು ಮೇಲ್ಗಡೆ ಹಾಕಿದರೆ ಅದು ತುಂಬ ಈಸಿಯಾಗಿ ಸುಲಭವಾಗಿ ಬಿಡಿಸ್ಕೊಂಬರುತ್ತೆ. ಇವಾಗ ಮಾಡಿಟ್ಟಿಟ್ಕೊಂಡಿರುವಂಥ cake ಮಿಶ್ರಣನ ಹಾಕ್ಕೊಳ್ಳೋಣ. ಇದನ್ನ ಒಂಚೂರು ಲೈಟಾಗಿ ಹೇಗೆ ಸ್ಪ್ರೆಡ್ ಮಾಡ್ಕೊಳ್ಬೇಕು ಎಲ್ಲ ಕಡೆಯೂ. ಅದ್ರ ಮೇಲೆ ಮತ್ತೆ ಒಂಚೂರಿಗೆ ಡ್ರೈ ಫ್ರೂಟ್ಸ್ಗಳನ್ನು ಹಾಕ್ಕೊಳ್ಬೋದು. ತುಂಬ ಚೆನ್ನಾಗಿ ಕಾಣುತ್ತೆ. ನಿಮ್ಗೆ ಎಷ್ಟು ಡ್ರೈ ಫ್ರೂಟ್ಸ್ ಇಷ್ಟನೋ ಅಷ್ಟು ಡ್ರೈ ಫ್ರೂಟ್ಸ್ ಕೂಡ ಇದಕ್ಕೆ ಹಾಕಿಕೊಳ್ಬೋದು. ಈಗ ಬಿಸಿಯಾಗಿರುವಂಥ ಕಡಾಯಿ ಮೇಲೆ ಇದನ್ನಿಟ್ಟು ಇದನ್ನ ಇವಾಗ ಸಣ್ಣ ಉರಿಯಲ್ಲಿ ನಲ್ವತ್ತರಿಂದ ನಲ್ವತ್ತೈದು ನಿಮಿಷ ಬೇಕಾಗುತ್ತೆ.
ಹೀಗೆ ಟೂತ್ಪಿಕ್ ಸಹಾಯದಿಂದ ಒಂದು ಸತ ಚುಚ್ಚಿ ನೋಡಿ, ಅಂಟ್ಕೊಳ್ಳಿಲ್ಲ ಅಂದರೆ ಬೆಂದಿದೆ ಅಂತ. ನಲವತ್ತೈದು ನಿಮಿಷ ತೆಗೆದುಕೊಂಡಿದ್ದೆ ನಾನು ಮಾಡಿದ ಕೇಕು. ಬ್ಯಾಟ್ರ್ ಸ್ವಲ್ಪ ನೀರಾದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಟೈಮ್ ತೊಗೊಳ್ಬೋದು ಅಷ್ಟೇ.
ಸಂಪೂರ್ಣ ತಣ್ಣಗಾದ ಮೇಲೆ ಹೀಗೆ ತಟ್ಟಿ ತದನಂತರ ಇದು ಒಂದು ಪ್ಲೇಟಲ್ಲಿ ಹೀಗೆ ಮಗ್ಚಿ ಹಾಕಿದ್ಕೊಂಡೆ ತನ್ನಂಗೆ ತಾನೇ ಸುಲಭವಾಗಿ ಬಿಡಿಸ್ಕೊಂಡು ಬರುತ್ತೆ. ತದನಂತರ ಇದಕ್ಕೆ ಹೀಗೆ ಮೇಲ್ಗಡೆಯಿಂದ ಕಟ್ ಮಾಡಿಕೊಂಡ್ರೆ ಸೂಪರ್ ಟೇಸ್ಟಿಯಾಗಿರುವಂಥ plum cake ಒಂದು ಸತ ಮಾಡ್ಕೊಳ್ತೀನಿ. ಹೇಗನ್ಸಂತ ಇಲ್ಲಿ. ಓಕೆ, ಬಾಯ್.